ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ತರ್ಟಿ ಫೈವ್ ಎದೆ ಸುತ್ತಳತೆಯ ಬ್ಲೌಸ್ ಕಟಿಂಗ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಚಿಕ್ಕ ಅಳತೆ ಆಗಿರೋದ್ರಿಂದ ಎಷ್ಟು ನೆಕ್ಕನ್ನು ತೊಗೊಬೇಕು, ಆರ್ಮೋಲ್ ತೊಗೊಬೇಕು, ಶೋಲ್ಡರ್ ತೊಗೊಬೇಕು ಅನ್ನೋದನ್ನು ನೀಟಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟು ಇದು ಬಂದು ಬ್ಲೌಸ್ ಪೀಸ್, ರೇಷ್ಮೆ ಬ್ಲೌಸು. ಇದು ಬಂದು ಬ್ಲೌಸ್, ಇದು ಬಂದು ಸ್ಯಾರಿ, ಸ್ಯಾರಿ ಕಲರ್ ಬಂದಿದೆ. ನಾನು ಡಿಸೈನ್ಗೆ ಅಂತ ಒಂದು ಸ್ವಲ್ಪ ಇದನ್ನು ಮಾಡಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಲೈನಿಂಗ್ ಮೇಲೆ ಮಾರ್ಕಿಂಗ್ ಹಾಕ್ತೀನಿ, ಯಾಕಂದರೆ ರೇಷ್ಮೆ ಬ್ಲೌಸ್ ಅಲ್ವಾ, ಹಂಗಾಗಿ ಅದ್ರ ಮೇಲೆ ಮಾರ್ಕ್ ಹಾಕಿದ್ರೆ ಒಂದು ಸ್ವಲ್ಪ ಏನಾದರೂ ಆಗ್ಬೋದು ಅನ್ನೋ ಕಾರಣಕ್ಕೆ ತೊಗೊತಾ ಇದ್ದೀನಿ. ಮತ್ತು ಇಲ್ಲಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ತೋಳಿನ ಉದ್ದ ಬಂದು ಒಂಬತ್ತುವರೆ ಇದೆ ಫ್ರೆಂಡ್ಸ್, ಹಂಗಾಗಿ ನಾನಿಲ್ಲಿ ತಗೊತಾ ಇದ್ದೀನಿ, ಫೋಲ್ಡ್ ಮಾಡ್ಕೊತಾ ಇದ್ದೀನಿ ಬಟ್ಟೆಯನ್ನು. ಏನು ಬಟ್ಟೆ ಇರುತ್ತೆ ಅದನ್ನು ಫೋಲ್ಡ್ ಮಾಡ್ಕೊಳ್ಳಿ, ನಾಲ್ಕು ಲೇಯರಲ್ಲಿ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ, ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ, ಆಮೇಲೆ ಹಿಂಗೆ ಫೋಲ್ಡ್ ಮಾಡಿದ್ದೀನಿ. ಫೋಲ್ಡ್ ಮಾಡ್ಕೊಂಡ್ಮೇಲೆ ತೋಳಿನ ಉದ್ದ ಎಷ್ಟಿದೆಯೋ ಅದಕ್ಕೆ ಒಂದು ಇಂಚ್ ಎಕ್ಸ್ಟ್ರಾ ಸೇರಿಸ್ಬೇಕಾಗತ್ತೆ. ಇದು ಬಂದು ಒಂಬತ್ತುವರೆ ಇದೆ, ತೋಳಿನ ಉದ್ದ ಒಂಬತ್ತುವರೆ ಇದೆ. ಅದಕ್ಕೆ ಒಂದು ಇಂಚ್ ಸೇರಿಸಿ ಹತ್ತು ಇಂಚನ್ನು, ಒಂಬತ್ತುವರೆ ಇದೆ, ಹತ್ತುವರೆ ತೊಗೊತೀನಿ, ಒಂದು ಇಂಚ್ ಎಕ್ಸ್ಟ್ರಾ ತೊಗೊತೀನಿ. ನೋಡಿ, ಒಂಬತ್ತು ಇಂಚಿದೆ, ಒಂಬತ್ತುವರೆ ತೊಗೊತೀನಿ. ಒಂಬತ್ತುವರೆ ಹತ್ತುವರೆಗೆ ನಾನು ಇಲ್ಲಿ ಮಾರ್ಕನ್ನು ಹಾಕ್ತಾ ಇದ್ದೀನಿ. ನೋಡಿ, ಹತ್ತುವರೆಗೆ ಕರೆಕ್ಟಾಗಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ತುಂಬ ಚಿಕ್ಕಳತೆ ಆದಾಗ ಇನ್ನು ಕೆಲವ್ರಿಗೆಲ್ಲ ಏನಂದರೆ ಪರ್ಫೆಕ್ಟಾಗಿ ಯಾವ ರೀತಿ ಇದನ್ನು ಮಾಡೋಕ್ಕೆ ಬರಲ್ಲ, ಎಷ್ಟನ್ನು ತೊಗೊಬೇಕು ಅಂತ ಗೊತ್ತಾಗಲ್ಲ. ಕರೆಕ್ಟ್ ಅಳತೆ ಏನಿರುತ್ತೆ ಅದನ್ನು ಹಾಕ್ಬಿಟ್ಟು ಒಂದು ಲೈನ್ ಹಾಕ್ಬಿಟ್ಟು ಅಲ್ಲಿಂದ ಹಾಫ್ ಇಂಚ್ ಕೆಳಕ್ಕೆ ಹಾಕ್ಕೊಳ್ಳಿ, ಒಂದು ಲೈನ್ ಎಳ್ಕೊಳ್ಳಿ. ಆ ಹಾಫ್ ಇಂಚಿಂದ ಲೈನ್ ಏನು ಎಳ್ಕೊಂಡಿರ್ತೀರ, ಇಲ್ಲಿ ಸ್ಟಿಚ್ ಹಾಕಿರೋ ಲೈನ್ ಐತಲ್ಲ, ಅದನ್ನು ಕರೆಕ್ಟಾಗಿ ಅದ್ರ ಮೇಲೆ ಕೂರಿಸ್ರಿ. ಈಗ ಏನು ಹಾಕೊಂಡಿರ್ತೀರ ಅದ್ರ ಮೇಲೆ ಕೂರಿಸ್ರಿ. ನೋಡಿ, ಈಗ ಕರೆಕ್ಟಾಗಿ ನಾನು ಅಲ್ಲಿ ಕೂರಿಸಿದ್ದೀನಿ. ಇಲ್ಲಿ ಹಾಫ್ ಇಂಚು ನಮ್ಗೆ ಏನು ಸ್ಟಿಚಿಂಗ್ ಬೇಕಾಗಿತ್ತು ಅದು ಸಿಕ್ತು. ಹಿಂಗೆ ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಇಟ್ಕೊಂಡು ಎಲ್ಲಿಗೆ ಬರ್ತಾ ಐತೆ ಹಿಂಗೆ ಇಟ್ಕೊಳ್ಳಿ. ಹಿಂಗೆ ತೋಳು ನಾವು ಸ್ಟಿಚ್ ಮಾಡಿದಾಗ್ಲೂ ಹಿಂಗೆ ತಾನೇ ಬರಬೇಕು. ಹಂಗಾಗಿ ಎಲ್ಲಿಗೆ ಬರ್ತಾ ಇತ್ತೋ ಅಲ್ಲಿಗೆ ಕರೆಕ್ಟ್ ಮಾರ್ಕ್ ಹಾಕಿ ಅಲ್ಲಿಂದ ಹಾಫ್ ಇಂಚು ನೋಡಿ ಇಲ್ಲಿ ಕರೆಕ್ಟ್ ಬರ್ತಾ ಐತೆ. ಇದು ಬಂದು ತೋಳು, ಮತ್ತು ಇಲ್ಲಿಂದ ಹಾಫ್ ಇಂಚ್ ಮೇಲ್ಗಡಿಕೆ ಇಲ್ಲಿಗೆ ಸ್ಟಿಚ್ ಬರಬೇಕು. ಇಲ್ಲಿಗೆ ನಾವು ಮಾರ್ಕನ್ನು ಹಾಕೊಬೇಕಾಗತ್ತೆ. ಯಾಕಂದರೆ ಇಲ್ಲಿ ಕಟ್ ಮಾಡಿದ್ರೆ ಮಾತ್ರ ಇಲ್ಲಿಗೆ ಸ್ಟಿಚ್ ಬರೋದು, ಇಲ್ಲಿ ಕಟ್ ಮಾಡಿದ್ರೆ ಇನ್ನೂ ಕೆಳಕ್ಕೆ ಸ್ಟಿಚಿಂಗ್ ಬರುತ್ತೆ. ಎಷ್ಟು ಡೌನಿಂಗ್ ಐತೆ ಅಂತ ತೋರಿಸ್ತೀನಿ ನೋಡಿ. ಮೂರುವರೆ ಐತೆ ಫ್ರೆಂಡ್ಸ್, ಮೂರುವರೆ ಡೌನಿಂಗ್ ಐತೆ ನೋಡಿ. ಇದನ್ನು ನೀಟಾಗಿ ನಾವೇನು ಮಾಡೋಣ, ಒಂದು ಶೇಪನ್ನು ಕೊಟ್ಕೊಳ್ಳಿ. ಈ ರೀತಿ ಒಂದು ಶೇಪನ್ನು ಕೊಟ್ಕೊಳ್ಳೋಣ. ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ ಇಷ್ಟನ್ನು ತಗೊತಾ ಇದ್ದೀನಿ. ಈಗ ನಾವು ಇದನ್ನು ಕಟ್ ಮಾಡೋಣ.
ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಕಟ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಈಗ ತೋಳು ಕಟ್ಟಿಂಗ್ ಆಯಿತು. ಈಗ ಬಾಡಿ ಪಾರ್ಟ್ ಕಟ್ಟಿಂಗನ್ನು ಮಾಡೋಣ. ಉಳ್ದಿರೋಂತಹ ಬಟ್ಟೆಯನ್ನು ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊತೀನಿ. ಈ ಥರ ಓಪನ್ ಮಾಡಿಬಿಟ್ಟು ಈ ಥರ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಬ್ಲೌಸಿನ ಉದ್ದ ಎಷ್ಟೈತೋ ಫಸ್ಟು ಬ್ಲೌಸಿನ ಉದ್ದ ತೆಗೆದುಕೊಳ್ಳೋಣ ಅಳತೆ. ಕ ಚಿಕ್ಕ ಅಳತೆ ಆದಾಗ ಬ್ಲೌಸ್ ಲೆಂತು ಕೂಡ ತುಂಬ ಚಿಕ್ಕದೇ ಇರುತ್ತೆ. ಹಂಗಾಗಿ ಬ್ಲೌಸ್ ಲೆಂತ್ ಎಷ್ಟೈತೆ ಕರೆಕ್ಟಾಗಿ ನೋಡ್ಕೊಳ್ಳಿ. ನೋಡಿ, ಹದಿಮೂರು ಇಂಚ್ ಐತೆ, ಕರೆಕ್ಟಾಗಿ ಹದಿಮೂರು ಇಂಚ್ ಐತೆ. ನಾನು ಹಾಫ್ ಇಂಚ್ ಸೇರಿಸ್ಕೊತೀನಿ, ಹದಿಮೂರುವರೆ ಸೇರಿಸ್ಕೊಂಡು ಒಂದು ಹದಿಮೂರುವರೆ ಒಂದು ಒಂದು ಇಂಚು ಹದಿನಾಲ್ಕೂವರೆ, ಹದಿನಾಲ್ಕೂವರೆಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ಕೊತೀನಿ. ಚೆಸ್ಟ್ ಬಂದು ಎಂಟು ಮುಕ್ಕಾಲು ಐತೆ. ಬ್ಯಾಕಲ್ಲಿ ಎಂಟು ಮುಕ್ಕಾಲು ಅಥವಾ ಎಂಟೂವರೆಗೆ ಇಟ್ಕೊಂಡ್ರೆ ಓಕೆ ಆಗುತ್ತೆ. ಎಂಟೂವರೆಗೆ ಇಡ್ತಾ ಇದ್ದೀನಿ, ತುಂಬ ಜಾಸ್ತಿ ಎಲ್ಲ ಬೇಡ. ಜಾಸ್ತಿ ಆದರೂ ಕೂಡ ಲಾಸ್ಟ್ಗೆ ಟ್ರಿಮ್ ಮಾಡಬೇಕಾಗತ್ತೆ ನಾವು. ಅದ್ರ ಬದಲು ನಾವು ಈಗ ಎಷ್ಟು ಬೇಕೋ ಅಷ್ಟನ್ನೇ ತೆಗೆದುಕೊಳ್ಳೋಣ. ಇದು ಎರಡು ಇಂಚು ಮಾರ್ಜಿನ್ಗೋಸ್ಕರ, ಇಲ್ಲಿ ಕೂಡ ಒಂದು ಇಂಚು ಮಾರ್ಜಿನ್ಗೋಸ್ಕರ. ಇದು ಬಂದು ನಮ್ಮ ಬ್ಲೌಸ್ ಲೆಂತ್. ಐದು ಇಂಚು ಶೋಲ್ಡರ್ ನೆಕ್ಕು ಮತ್ತು ಶೋಲ್ಡರು ಸೇರಿಸಿ ಐದು ಇಂಚ್ ತಗೊತಾ ಇದ್ದೀನಿ. ಇಷ್ಟಕ್ಕೆಲ್ಲ ನಾನು ಐದು ಇಂಚು ನೆಕ್ಕು ಮತ್ತು ಶೋಲ್ಡರ್ ತೆಗೆದುಕೊತಾ ಇದ್ದೀನಿ. ಮತ್ತು ಆರ್ಮೋಲು ಕೂಡ ಐದೂವರೆಗೆ ಮಾರ್ಕಿಂಗನ್ನು ಹಾಕ್ಕೊತಾ ಇದ್ದೀನಿ, ಐದೂವರೆಗೆ ಹಾಕ್ತಾ ಇದ್ದೀನಿ. ಸಾಕಾಗುತ್ತೆ ಫ್ರೆಂಡ್ಸ್. ಮತ್ತು ಇಲ್ಲಿಂದ ಒಂದು ಕಾಲ್ಗೆ ಏನಿದೆಯೋ ಅದಕ್ಕೆ ನೀಟಾಗಿ ಒಂದು ಮಾರ್ಕಿಂಗನ್ನು ಹಾಕ್ಕೊಂತ ಈ ರೀತಿ. ಇಲ್ಲಿ ಒಂದು ಕಾಲು ಇಂಚು, ತುಂಬ ಜಾಸ್ತಿ ಬೇಡ, ಕಾಲಿಂಚು ಸ್ವಲ್ಪ ಸ್ಲೋಪ್ ಕೊಡೋಣ. ಇಷ್ಟೇ ಇರುತ್ತೆ. ಬ್ಯಾಕಲ್ಲಿ ಡಿಸೈನ್ ಮಾಡೋದ್ರಿಂದ ನಾನು ಯಾವುದೇ ಒಂದು ಇದನ್ನು ಕಟ್ ಮಾಡ್ತಾ ಇಲ್ಲ. ನೆಕ್ಕು ಶೋಲ್ಡರು ಸೇರಿಸಿ ನಾನು ಐದು ಇಂಚನ್ನು ತೆಗೆದುಕೊಂಡಿದ್ದೀನಿ. ನೋಡಿ, ಇದು ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ತಗೊಳ್ಳೋಣ.
ನೀಟಾಗಿ ಇಟ್ಕೊಂಡಿದ್ದೀನಿ. ಫ್ರಂಟು ಮತ್ತು ಬ್ಯಾಕು ಸೇಮ್ ತೆಗೆದುಕೊಳ್ಳೋಣ, ಯಾವುದೇ ಚೇಂಜಸ್ ಬೇಡ. ನೆಕ್ಕು ಮತ್ತು ಶೋಲ್ಡರ್ ಸೇಮ್ ತೊಗೊತೀನಿ, ಯಾವುದೇ ಚೇಂಜಸ್ ಮಾಡ್ತಾ ಇಲ್ಲ. ಐದು ಇಂಚು ಅಥವಾ ಐದು ಕಾಲ್ವರೆಗೂ ತೊಗೊತೀನಿ, ಇನ್ನೊಂದು ಕಾಲು ಇಂಚ್ ಎಕ್ಸ್ಟ್ರಾ ತೊಗೊತೀನಿ. ನೋಡಿ, ಇಲ್ಲಿಗೆ ಮಾರ್ಕ್ ಹಾಕಿದ್ದೀನಿ. ಇಲ್ಲಿಂದ ಎರಡು ಎರಡೂವರೆಗೆ ಹಾಕ್ತಾ ಇದ್ದೀನಿ ನೆಕ್ಕು, ಎರಡೂವರೆ ಇಟ್ಕೊತಾ ಇದ್ದೀನಿ. ಡೀಪ್ ಬಂದು ಸೆವೆನ್ ಇಂಚಸ್ವರೆಗೂ ಕೊಡ್ತೀನಿ, ಯಾಕಂದರೆ ತುಂಬ ಸಣ್ಣ ಇರೋರಿಗೆ ಫ್ರಂಟ್ ಡೀಪು ಸೆವೆನ್ ಇಂಚ್ ಕೊಟ್ಟರೆ ಚೆನ್ನಾಗಿ ಫಿಟ್ಟಿಂಗ್ ಅನ್ನೋದು ಕೂರುತ್ತೆ. ಹಂಗಾಗಿ ಇಲ್ಲಿ ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳೋಣ. ಇಲ್ಲೂ ಕೂಡ ಐದೂವರೆಗೆ ಇಡ್ತಾ ಇದ್ದೀನಿ. ಆರ್ಮೋಲ್ ಡೌನಿಂಗ್ ಯಾವುದೇ ಚೇಂಜಸ್ ಮಾಡಲ್ಲ, ಅಷ್ಟೇ ಇಟ್ಕೊತೀನಿ. ಮತ್ತು ಇದು ಬಂದು ಎಂಟು ಮುಕ್ಕಾಲಿತ್ತು, ಅದಕ್ಕೆ ಹಾಫ್ ಇಂಚ್ ಲೂಸ್ ಇಟ್ಕೊಂಡ್ರೆ ಒಂಬತ್ತು ಕಾಲು ಅಥವಾ ಒಂಬತ್ತುವರೆ. ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ಬ್ಲೌಸಿನ ಉದ್ದ ಬಂದು ಹದಿಮೂರುವರೆ ಪ್ಲಸ್ ಟು ಇಂಚಸ್ಸು, ಹದಿಮೂರುವರೆ, ಹದಿನಾಲ್ಕೂವರೆ, ಹದಿನೈದುವರೆ ಅಥವಾ ಹದಿನಾರು, ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡ್ರೆ ಹದಿನಾರು. ನೋಡಿ, ಇದು ರೆಡಿ ಆಯಿತು. ಈಗ ಇಲ್ಲಿಂದ ಬೆಡ್ ಪಟ್ಟಿ ಇವ್ರಿಗೆ ತುಂಬ ಚಿಕ್ಕದಾಗಿ ಇಡ್ತಾ ಇದ್ದೀನಿ, ಹಂಗಾಗಿ ಮೂರು ಕಾಲ್ಗೊಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಈ ಕಡೆ ಒಂದು ಎರಡೂವರೆ, ಎರಡು ಮುಕ್ಕಾಲ್ಗೊಂದು ಮಾರ್ಕನ್ನು ಹಾಕ್ಕೊಳ್ಳಿ. ಅದನ್ನ ಒಂದು ಶೇಪನ್ನು ನೀಟಾಗಿ ಈ ಥರ ಒಂದು ಶೇಪನ್ನು ಕೊಟ್ಕೊಳ್ಳಿ. ಮತ್ತು ಇಲ್ಲಿ ಒಂದು ಇಂಚಿಗೆ ನೋಡಿ, ಇಲ್ಲಿ ಸೈಡಲ್ಲಿ ಒಂದು ಇಂಚ್ಗೆ ಅಥವಾ ಮುಕ್ಕಾಲು ಇಂಚ್ಗೆ ನೀವು ಒಂದು ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲೂ ಅಷ್ಟೇ ಒಂದು ಹಾಫ್ ಇಂಚು ಅಥವಾ ಮುಕ್ಕಾಲು ಇಂಚ್ಗೆ ಇಲ್ಲೂ ಕೂಡ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ ನಾನು. ಇಲ್ಲಿ ಮಾತ್ರ ಉಳಿಸ್ಕೊತೀನಿ, ಇಲ್ಲಿ ಇಲ್ಲಿ ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡಿ ತೆಗೆದುಬಿಡ್ತೀನಿ. ಇಲ್ಲಿಂದ ಮೂರು ಇಂಚ್ಗೆ ನೋಡಿ, ಇಲ್ಲಿಂದ ಮೂರು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಈ ಲೈನಿಂದ ಹಾಕ್ಕೊಳ್ಳಿ ನಾವು, ಯಾಕಂದರೆ ನಾವು ಇಲ್ಲಿಂದ ಕೂಡಿಸೋದು, ಇಲ್ಲಿಗೆ ಕಟ್ ಮಾಡೋದ್ರಿಂದ ಇಲ್ಲಿ ಕೂಡಿಸ್ತೀನಿ. ಇಲ್ಲಿಂದ ಮೂರು ಇಂಚ್ಗೆ ಒಂದು ಮಾರ್ಕು, ಟು ಎರಡು ಇಂಚ್ಗೆ ಒಂದು ಇದನ್ನು ಹಾಕ್ತಾ ಇದ್ದೀನಿ. ಒಂದು ಇಂಚ್ ಮಧ್ಯದಲ್ಲಿ ಹಾಕ್ಬಿಟ್ಟು ಹೈಟ್ ಬಂದು ಎರಡೂವರೆ. ಬ್ಲೌಸ್ ಲೆಂತೇ ಕಡಿಮೆ ಇರೋದ್ರಿಂದ ನೀವು ಜಾಸ್ತಿ ಎಲ್ಲ ತಗೊಳೋ ಅಷ್ಟು ಇಲ್ಲ, ಈ ಥರ ಮಾಡ್ಕೊಳ್ಳಿ.
ಇದನ್ನ ಕರೆಕ್ಟಾಗಿ ಒಂದು ಲೈನ್ ಎಳ್ಕೊಳ್ಳೋಣ. ಇಲ್ಲಿಂದ ಒಂದು ಮುಕ್ಕಾಲು ಇಂಚು ನೋಡಿ, ಇದಕ್ಕೆ ಒಂದು ಇಂಚು ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿಂದ ಒಂದು ಕಾಲು ಇಂಚು ಕೆಳಗಡೆಗೆ ಹೋದ್ರೂ ಪರವಾಗಿಲ್ಲ, ಮೇಲ್ಗಡೆಗೆ ಬರಬೇಡಿ. ನೋಡಿ ಇದು ಬಂದು ನೋಡಿ ಒಂದು ಸ್ವಲ್ಪ ಹಿಂಗೆ ಒಳಗಡೆಗೆ ತೆಗೆದುಕೊಳ್ಳಿ, ಅವಾಗ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಇಲ್ಲೂ ಅಷ್ಟೇ ಒಂದು ಸ್ವಲ್ಪ ನೋಡಿ ಈ ಥರ ರೌಂಡ್ ಶೇಪ್ ಬರೋ ಥರ ನೋಡ್ಕೊಳ್ಳಿ. ಇಲ್ಲಿ ಹೆಚ್ಚಿಸಿದ್ದೀನಿ ಮತ್ತು ಇಲ್ಲಿ ಹೆಚ್ಚಿಸಿದ್ದೀನಿ. ಇಲ್ಲಿ ಯಾವ ಎಷ್ಟು ತಗೊಂಡಿದ್ದೀನೋ ಅಷ್ಟು ತಗೊಂಡಿದ್ದೀನಿ, ಇಲ್ಲಿ ಎಷ್ಟು ತಗೊಂಡಿದ್ದೀನೋ ಅಷ್ಟೇ ತೆಗೆದುಕೊಂಡಿದ್ದೀನಿ. ಇಲ್ಲಿ ಈಗ ಇಲ್ಲಿಗೆ ನೋಡಿ ಹಿಂಗೆ ಕಟ್ ಮಾಡ್ತೀವಿ. ಇಲ್ಲಿಂದ ಇಲ್ಲಿಗೆ ಎಷ್ಟಿದೆಯೋ ನಾನು ಆಲ್ರೆಡಿ ಏಳು ಇಂಚ್ ತಗೊಂಡಿದ್ದೀನಿ, ಇಲ್ಲೂ ಮಾಡಿಬಿಟ್ಟಿದ್ದೀನಿ. ಹಂಗಾಗಿ ಇಲ್ಲಿಗೆ ಇಲ್ಲಿಗೆ ನಾಲ್ಕೂವರೆ ಐತೆ, ಮಧ್ಯಕ್ಕೆ ಫೋಲ್ಡ್ ಮಾಡಿ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಂದ ಒಂದು ಎರಡೂವರೆ ಇಂಚು ಈ ರೀತಿ ಮಾಡ್ಕೊಂಬಿಡಿ. ಎರಡೂವರೆ ಅಷ್ಟೇ ಇರಲಿ, ತುಂಬ ಜಾಸ್ತಿ ಎಲ್ಲ ಬೇಡ. ಇದು ಅಷ್ಟೇನೆ. ಈ ಈ ಪಾಯಿಂಟಿಂದ ಹಿಂಗಿಟ್ಕೊಳ್ಳಿ ಮೇಲ್ ಕಂಕ್ಲ ಹತ್ರ. ಇದು ಒಂದು ಮೂರುವರೆ ನಾಲ್ಕು ಇಂಚ್ ಇರೋ ಥರ ನೋಡಿಕೊಂಡು ಒಂದು ಮಾರ್ಕಿಂಗನ್ನು ಹಾಕೊಳ್ಳಿ. ಈಗ ಇದನ್ನು ನೀಟಾಗಿ ಕಟಿಂಗ್ ಮಾಡ್ಕೊಂಬಿಡೋಣ. ಇಲ್ಲೂ ಅಷ್ಟೇ ಒಂದು ಕಾಲು ಇಂಚು ಸ್ಲೋಪ್ ಕೊಡೋಣ. ಇಲ್ಲೇನು ಎಕ್ಸ್ಟ್ರಾ ಮಾರ್ಕ್ ಹಾಕಿದ್ನೋ ಅದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಇಲ್ಲೂ ಕೂಡ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಇಲ್ಲಿ ಮಾತ್ರನೇ ನಾವು ಸೆಂಟ್ರಲ್ ಮಾತ್ರನೇ ನಾವು ಉದ್ದ ಬೇಕಾಗಿರೋ ಅಷ್ಟನ್ನು ಉಳಿಸ್ಕೊಂಡಿದ್ದೀವಿ. ನೋಡಿ ಇಲ್ಲೂ ಅಷ್ಟೇ. ಇಲ್ಲಿ ಒಂದು ಸ್ವಲ್ಪ ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಇಲ್ಲಿಗೆ ಹೋದಾಗ ಸೇಮ್ ಮಾಡಿದ್ದೀನಿ. ನೋಡಿ ನಮ್ಮ ಫ್ರಂಟ್ ಪಾರ್ಟ್ ರೆಡಿ ಆಯಿತು. ಡಬಲ್ ಪಟ್ಟಿಗೆ ನೋಡಿ, ಇದರೊಳಗೆ ನಾನು ಡಿಸೈನ್ಗೆ ಅಂದ್ಬಿಟ್ಟು ಬ್ಯಾಕಲ್ಲಿ ಸಿಂಪಲ್ ಡಿಸೈನ್ ಹೇಳಿದ್ದಾರೆ. ಡಿಸೈನ್ಗೆ ಅಂದ್ಬಿಟ್ಟು ಬೆಡ್ಪಟ್ಟಿ ಕಟ್ ಮಾಡಿಕೊಂಡು ಮಿಕ್ಕಿರೋದನ್ನು ಕಟ್ ಮಾಡಿಕೊಂಡೆ. ಇದನ್ನು ಮಧ್ಯಕ್ಕೆ ನಾವು ಸ್ಟಿಚ್ ಮಾಡಿಕೊಂಡ್ರೆ, ಈ ಥರ ಸ್ಟಿಚ್ ಮಾಡಿಕೊಂಡ್ರೆ ಕ್ಯಾನ್ವಾಸನ್ನು ಅಟ್ಯಾಚ್ ಮಾಡೋದಕ್ಕೆ ಆಗುತ್ತೆ. ಇದು ಬಂದು ಡಿಸೈನ್ಗೆ. ಎರಡು ಬಂದು ಬೆಡ್ ಪಟ್ಟಿ ಏನು ಬೇಕಾಗಿತ್ತು, ಎರಡು ಬೆಡ್ ಪಟ್ಟಿ. ಮೇನ್ ಫ್ಯಾಬ್ರಿಕ್ ಒಂದು ಲೇಯರ್ ಬರುತ್ತೆ. ಇದು ಬಂದು ಫ್ರಂಟ್ ಪಾರ್ಟ್. ಇಲ್ಲೂ ಅಷ್ಟೇ ನೀಟಾಗಿ ಹಿಂಗೆ ಕಟ್ ಮಾಡ್ಕೊಳ್ಳಿ, ಜಾಸ್ತಿ ಕಡಿಮೆ ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಇದು ಬಂದು ಬ್ಯಾಕ್ ಪಾರ್ಟ್. ಇದು ಡಬಲ್ ಪಟ್ಟಿ, ಸಿಂಗಲ್ ಪಟ್ಟಿ. ಬಟ್ಟೆ ತುಂಬಾ ಇದೆ, ಕಟ್ ಮಾಡಿಕೊಂಡ್ರೆ ಆಯಿತು. ನೋಡಿದ್ರಲ್ವ ಫ್ರೆಂಡ್ಸ್ ಯಾವ ರೀತಿ ಬ್ಲೌಸ್ ಕಟಿಂಗ್ ಮಾಡೋದು ಅಂತ. ತರ್ಟಿ ಫೈವ್ ಎದೆ ಸುತ್ತಳತೆಯ ಬ್ಲೌಸ್ ಕಟಿಂಗ್, ನೆಕ್ಕು, ಶೋಲ್ಡರು ಮತ್ತು ಆರ್ಮೋಲ್ ಎಷ್ಟು ತೊಗೊಬೇಕು ಅಂತ. ನಮ್ಮ ತೋಳಿಂದ ಇದೇನಿದೆ ಇದು, ಇದನ್ನು ನಾವು ಆರ್ಮೋಲ್ ರೌಂಡಿಂಗ್ ಏನಿದೆಯೋ ಅದನ್ನು ತೋಳಲ್ಲಿ ತೊಗೊಬೇಕು. ಡೌನಿಂಗನ್ನು ಚೆಸ್ಟ್ ಎಷ್ಟಿರುತ್ತೋ ಅದ್ರ ಮೇಲೆ ಡೌನಿಂಗ್, ಆರ್ಮೋಲ್ ಡೌನಿಂಗನ್ನು ತೆಗಿಬೇಕು. ನಾವು ಈ ಈ ಥರ ಮಾಡಿದಾಗ ಅಷ್ಟೇನೆ ಕರೆಕ್ಟಾಗಿ ಬ್ಲೌಸ್ ಅಂತ ಬರೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೂ ಒಂದು ಲೈಕನ್ನು ಮಾಡಿ. Thank you friends. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.